ಕೆಲವು ರೈತರಿಗೆ ಪ್ರಾಬ್ಲಮ್ ಆಗುತ್ತೆ ಎಲ್ಲ ದೃಷ್ಟಿಯಿಂದ. ಯಾಕಂದ್ರೆ ಕಮ್ಯುನಿಕೇಷನ್ ಬಂದಾಗಿಬಿಡ್ತದೆ. ಅವ್ರ ಆಚೆ ಇವ್ರ ಈಚೆ. ನಿನ್ನೆ ವರದಿ ನೋಡಿದ ತಕ್ಷಣ ಮುಂಜಾನೆ ಎಲ್ಲರಿಗೂ ಆಫೀಸರ್ಸ್ ಜೊತೆ ಮಾತಾಡಿ ನಾನೇ ಖುದ್ದಾಗಿ ಆ ಸ್ಪಾಟ್ ನೋಡೋಕೆ ಬಂದಿದ್ದೀನಿ. ಎಸ್, ಡೆಫಿನೆಟ್ಲಿ ಅವ್ರಿಗೆ ಎಕ್ಸೆಸಿಬಿಲಿಟಿ ಎಕ್ಸೆಸಿಬಿಲಿಟಿ ಕೊಡಲೇಬೇಕಾಗ್ತದೆ. ಅದಕ್ಕೆ ಇವತ್ತು ಎಲ್ಲರ ಜೋಡಿ ಮಾತಾಡಿದ್ದೀನಿ. ಅದಕ್ಕೆ ಟೆಂಪ್ರರಿ ಆಗಿ ಏನು ಮಾಡಬೇಕು, ತುರ್ತು ತಹಸೀಲ್ದಾರ್ರವ್ರು ಅದಕ್ಕೊಂದು ವ್ಯವಸ್ಥೆ ಮಾಡುವಂಥದ್ದು ಮಾಡ್ತೇವೆ. ನೆಕ್ಸ್ಟ್ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನು ಅನ್ನೋದನ್ನು ಈಗಾಗಲೇ ಪಿ ಡಬ್ಲ್ಯೂ ಡಿ ಮತ್ತು ಮೈನರ್ ಇರಿಗೇಷನ್ ಇಂಜಿನಿಯರ್ಸ್ ಜೋಡಿ ಮಾತಾಡಿದ್ದೀನಿ. ಎ ಡಬ್ಲ್ಯೂ ಅವ್ರನ್ನ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಅದು ಅದಕ್ಕೊಂದು ಬ್ರಿಡ್ಜ್ ಕಮ್ ಬ್ಯಾರೇಜು ಅಥವಾ ಓನ್ಲಿ ಬ್ರಿಡ್ಜು ಯಾವುದು ಫಿಸಿಬಿಲಿಟಿ ಬರ್ತದೆ ನೋಡ್ಕೊಂಡು ಅದನ್ನು ವ್ಯವಸ್ಥೆ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ.
ಈ ಪಿ ಡಬ್ಲ್ಯೂ ಡಿನ ಕಿರು ಸೇತುವೆಗಳನ್ನು ನಿರ್ಮಾಣ ಮಾಡ್ತಾರೆ.
ಎಸ್, ಡೆಫಿನೆಟ್ಲಿ ಲಾಸ್ಟ್ ಟೈಮ್ ಇಲ್ಲೇ ಮಾಡಿಕೊಟ್ಟಿದ್ವಿ, ಬೈಲೂರಿಗೆ ಒಂದು ಇಂಥದ್ದೇ ಇತ್ತು. ಬಟ್ ಇದು ನನ್ನ ಗಮನಕ್ಕೆ ಇರಲಿಲ್ಲ. ಅದು ಈ ಪ್ರಮಾಣದಾಗ ನೀರು ಹಿಂಗೆ ಬರ್ತೈತೆ ಅನ್ನುವಂಥದ್ದು ಇದ್ರಿಕಿಲ್ಲ. ಅದೇ ಟೈಪ ಸ್ವಲ್ಪ ಇದು ಸ್ವಲ್ಪ ಬಿಗರ್ ವೇದಾಗ ಐತೆ. ಅವು ಏನಾಗ್ತಿತ್ತು, ನಾಲ್ಕು ಬೇಡ ಅಂಥವು ಕಷ್ಟ ಹಾಕ್ತಿದ್ರು. ಅವನು ಒಂದು ಫಾರ್ಟಿ ಫಿಫ್ಟಿ ಫೀಟ್ ಬಟ್ ಇದೊಂದು ಹಂಡ್ರೆಡ್ ಮೀಟರ್ಸ್ ಐತಿ. ಡೆಫಿನೆಟ್ಲಿ ಆಗಿ ಅದನ್ನು ಅದಕ್ಕೊಂದು ವ್ಯವಸ್ಥೆ ಮಾಡುವಂಥ ಕೆಲಸ ಮಾಡಿ.
ಮಕ್ಕಳೆಲ್ಲ ಟ್ಯೂಬ್ ಮೇಲೆ ಬರೋದು ಹೋಗೋದು, ಅದಕ್ಕೊಂದೇನು ಅಲ್ಟರ್ನೇಟಿವ್ ಏನಾದರೂ ಅಪ
ಅಲ್ಟರ್ನೇಟಿವ್ ಏನಾರು ಮಾಡ್ತೇವೆ ರೀ ಡೆಫಿನೆಟ್ಲಿ.
ಮಕ್ಕಳ ಸುರಕ್ಷತೆ.
ಅದಕ್ಕೊಂದು ಏನಾರ
ಹಾಂ,
ಅದು ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕು.
ತಕ್ಷಣ ಕಾಳಜಿ ಕೇಂದ್ರ ತೆಗೆಯೋದಕ್ಕೂ ಅವಕಾಶ ಇದೆ ನಮಗೆ ಈಗ, ಯಾಕಂದರೆ ಇತ್ತೀಚೆಗೆ ಹ್ಞೂ
ಕಾಳಜಿ ಕೇಂದ್ರದಾಗ ಯಾರು ಉಳ ಉಳಿಯವಲ್ರ. ನಮ್ಮಲ್ಲಿ ಏನಾಗೈತೆ ಅಂತಂದ್ರೆ ಡೆಫಿನೆಟ್ಲಿ ತೆಗಿಯೋದು ಅದೇನು ದೊಡ್ಡ ಪ್ರಾಬ್ಲಮ್ ಇಲ್ಲ. ಬಟ್ ತಂದ್ರೆ ಉಳಿಯೋದಿಲ್ಲ. ಅವ್ರು ಅವ್ರು ಮತ್ತೆ ಮನ್ಯಾಗ ಹೋಗಿಲ್ಲ ಅವರು. ಅವ್ರು ಅಟ್ಲೀಸ್ಟ್
ಓಕೆ, ನಿಮ್ಮ ತಾಲೂಕು ಹುಣಸಿ ಕಡೆ ಒಂದು ಇದೆ ಸಮಸ್ಯೆ.
ಹುಣಸಿಕಟ್ಟೆ is different. ಆ ಕಡೆ ಹೊಲಗಳದಾವು.
ಸರ್ ಲೋಗೋ ಇಲ್ಲ.
ಹಾಂ, ಬಟ್ ಹೋಗ್ತಾರ.
ಬಟ್ ಅಲ್ಲಲ್ಲ, ಅಲ್ಲೇ ಇದೈತಿ ಈಗಾಗಲೇ ಏನೋ ಒಂದು ಫೆರಿ
ಸರಿ ಸರ್.
ಹ್ಞೂ ರೈತರೆಲ್ಲ
ಹಾಂ
ಫೆರಿ ಐತಿ, ಅದು ಭಾಳಷ್ಟು ವರ್ಷದಿಂದ ಐತಿ.
ಹ್ಞೂ
ಅದ್ರಾಗ ಹೋಗೋದು ಬರೋದು ಮಾಡ್ತಾರೆ.
ಹ್ಞೂ
ಅಲ್ಲಿ ವಾಸ ಇರೋರು ಕಮ್ಮಿ, ಬಟ್ ಈ ಕಡೆಯಿಂದ ಹೊಲಗಳು ಇರೋರು ಜಾಸ್ತಿ. ಅಲ್ಲಿ
ಹೌದು,
ಹಾಂ, ಹೊಲ
ಹೊಲಗಳ ದನ ಎಲ್ಲ ಅಲ್ಲಿ ಇರ್ತಾವೆ. ಅದಾವ ಸ್ವಲ್ಪ ಫ್ಯಾಮಿಲೀಸ್ ವಾಸ ಇಲ್ಲ ಅಂತಲ್ಲ, ಸ್ವಲ್ಪ ಅದಾವ.
ಹೋದ್ರೆ ಹಿಂಗೆ ಇಪ್ಪತ್ತು ಕಿಲೋಮೀಟರ್ ಸುತ್ತಾಕ್ ಹೋಗ್ಬೇಕು, ಇಲ್ಲಾಂದ್ರೆ ಹಿಂಗೆ ಹೋಗ್ಬೇಕು, ನೀರಾಗಿ ಇಷ್ಟು ಬೀಚ್.
ಹೌದು, ಇಪ್ಪತ್ತು ಕಿಲೋಮೀಟ್ರ್ ಆಗಿ ನೀರ ನೀರಾಗ ಹೋಗ್ಯಾವು.
ಅದೇ ಗುಡಿಯಿಂದ ಒಂದು ಸೇತುವೆ ಮಾಡ್ಬೇಕಂತ ಡಿಮಾಂಡ್.
ಸಿಮ್ಮ ಸೇತುವೆ ಐತೆ. ಬಟ್ ಏನಾಗೈತೆ ಅಂತಂದ್ರೆ ಬ್ಯಾರೇಜಿಗೆ ಒಂದು ನಾರ್ಮ್ಸ್ ಐತೆ.
ಹ್ಞೂ ಹ್ಞೂ
ಅದು ಎಲ್ಲಿ ತರಬ ಟೇಲ್ ಎಂಡ್ ಮಟ್ಟ you don't have any provisions to take the barrage.
ಹ್ಞೂ
ಅಲ್ಲೇ ಮ್ಯಾಲೆ ಒಂದು ಅರ್ಧ ಕಿಲೋಮೀಟ್ರ್ ಮೇಲ್ಗಡೆ ಕಾದ್ರೊಳ್ಳಿಗೆ ಐತಿ.
ಹ್ಞೂ
ಅದನ್ನ ಕೆಳಗಡೆ ಹೋದ್ರೆ ತುರ್ಮರಿಗೆ ಐತಿ. This is in between that. ಅಲ್ಲೇ ಪ್ರೊವಿಷನ್ ಸಿಗವಲ್ತು.
ಹ್ಞೂ
ಯಾಕಂದ್ರೆ ಆ ನೀರು ನಡಕ್ ನಡುವಿನ ಮಟ್ಟಕ್ಕೆ ಬರ್ತದೆ.
ಹ್ಞೂ
ಟೇಲ್ ಎಂಡಿಗೆ ಬಂದಿದ್ರೆ ಇಲ್ಲಿ ಹಾಕಿ ಕೊಡ್ತಾರೆ.
ಓ
ಯಾಕಂದ್ರೆ there are five barrages consecutive.
ಹ್ಞೂ
Malaprabha ಇಲ್ಲಿ, ಗಂಗಾಂಬಿಕಾ ಅಲ್ಲೊಂದಿದೆ. ಅದನ್ನು ಬಿಟ್ಟರೆ ಕಾದ್ರೊಳ್ಳಿ ಇದೆ, ಕಾದ್ರೊಳ್ಳಿ ಬಿಟ್ಟರೆ ತುರ್ಮರಿ ಇದೆ, ತುರ್ಮರಿ ಬಿಟ್ಟರೆ ಮಲ್ಕಿನ ಕೊಪ್ಪ ಇದೆ, ಮಲ್ಕಿನ ಕೊಪ್ಪ ಬಿಟ್ಟರೆ ಸಂಗೊಳ್ಳಿ ಇದೆ.
ಹ್ಞೂ ಓಹೋ,
ಈ this is in between that. ಅದಕ್ಕೆ ಆ ನಾರ್ಮ್ಸಾಗ ಫಿಟ್ ಆಗೋಲ್ಲ.
ಅಟ್ಲೀಸ್ಟ್ ಒಂದು ತೂಗು ಸೇತುವೆ ಮಾಡ್ಬೋದು ನೀವು ಅದಕ್ಕೊಂದು.
ತೂಗು ಸೇತುವೆ ಪ್ರೊಬೆಬ್ಲಿ ನೋಡಿಲ್ಲ ನೀವು ಹೋಗಿ.
ಸರ್ ಮ್ಯಾಲೆ ನೋಡಿ.
ಈಗ ವಾತಾವರಣ ನೋಡ್ಕೊಂಬರ್ರಿ, ಓವರ್ ಕಿಲೋಮೀಟರ್ಸ್ ಬರ್ತೈತೆ ಬಿಟ್ಟು.
ಬಿದ್ದವಲ್ಲ.
ಓ, ಬೀಚ್ ಬಸ್ತಿ.
ಬರೀ ನೀವು ಅದು ರಿವರ್ದಾದ್ರೆ ಮಾಡ್ಬೋದು, ಬಟ್ ಬ್ಯಾಕ್ ವಾಟರ್ ಮೂರು ಮೂರುವರೆ ಕಿಲೋಮೀಟ್ರ್ ನಿಂದ್ರ ಆಗಲ್ಲ.
ಹ್ಞೂ ಹೌದು ಹೌದು,
ಇವತ್ತು ಹೋಗಿ ನೋಡ್ಕೊಂಡ್ ಹೋಗ್ರಿ, ಅದನ್ನ ಗೊತ್ತಾಗತ್ತೆ ನಿಮ್ಗೆ ಐಡಿಯಾ ಅದು.
ಎಸ್ ಎಸ್.
ಓಕೆ.
ಬಸ್ಸಿಂದ
ಬಸ್ಸಿಂದು ಮಾಡಿದೇವ ನಾವು, ಮಾಡೋಕ್ಕಾಗಲಿ ಅವ್ನ ಮಗಂಗ ಸೀದಾ.